A few moments later.
ಕೊನೆಗೂ ತಲುಪಿಬಿಟ್ವಿ ಗಾಯ್ಸ್. ಈ ಒಂದು ವಾಟರ್ ಫಾಲ್ಸ್ ಹೇಗಿದೆ ಹೇಗಿದೆ ಒಂದು ಸೂಪರ್ ಆಗಿ ಚೆನ್ನಾಗಿ ಹೋಗ್ತಾ ಇದೀವಿ ಗಾಯ್ಸ್. ನಮ್ಮ ಹುಡುಗರು ಟಾಕಿಂಗ್ ನೋಡಿ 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 ಎಷ್ಟಾಗಿ ಹರಿಯುವ ನೀರಿನಲ್ಲಿ ಧುಮುಕುತ್ತಾ ಧುಮುಕುತ್ತಾ ಮುಂದೆ ಸಾಗುತ್ತಿರುವ ವಿದ್ಯಾರ್ಥಿಗಳು ಹಾಗೂ ನನ್ನ ಸ್ನೇಹಿತರು ನೋಡಿ ನೋಡಿ ಎಂಜಾಯ್ ಮಾಡಿ. ಸ್ನೇಹಿತರೆ, ನೀವು ಬನ್ನಿ ನೋಡಿ ಕಬ್ಬರಿಗಿ ಫಾಲ್ಸ್ ಹನುಮಸಾಗರ.
Many months later.
ಗೆಳೆಯರೇ, ಇವತ್ತೇನಪ್ಪಾ ಅಂದ್ರೆ ಯಲಬುರ್ಗಾದಿಂದ 40 ಕಿಲೋಮೀಟರ್ ಅಂತರದಲ್ಲಿರುವ ಒಂದು ಕಬ್ಬರಿಗಿ ಫಾಲ್ಸ್ ಅಂತ ಏನು ಕರಿತೀವಿ ದೋಸ್ತರ. ನಾವು ಆ ಕಬ್ಬರಿಗಿ ಫಾಲ್ಸ್ ನೋಡಕ್ಕಂತಂದು ನಾವು ನಮ್ಮ ಒಂದು 17 ಜನ ಫ್ರೆಂಡ್ಸು, ಈ ಒಂದು ಕಮ್ಯುನಿಟಿ ಎಲ್ಲರೂ ಬಂದು ಈ ಒಂದು ಹ್ಯಾಪಿನೆಸ್ ಆಗಿ ಇದನ್ನ ಫೀಲ್ ಮಾಡಿ ಇದು ಯಾವ ರೀತಿಯಾಗಿರುತ್ತೆ ಯಾವ ರೀತಿ ಇಲ್ಲ ಅದನ್ನ ನಿಮಗೆ ಲೈವ್ ಆಗಿ ತೋರಿಸ್ತೀನಿ. Wait and watch see.
ದೋಸ್ತರು ಭಾಳ ಎಂಜಾಯ್ ಮಾಡಕತ್ತಾರ, ನಾವು ಹೋಗ್ಬೇಕು ಈಗ. ಕೆಲವೊಂದು ವಿಡಿಯೋ ಶೂಟ್ ಮಾಡೋಕ್ಕೋಸ್ಕರ ನಿಂತ್ಕೊಂಡಿನಿ ಇಲ್ಲಿ ಅಷ್ಟ. ಸೀದಾ ನಾವು ನೆಕ್ಸ್ಟ್ ಜಾಯಿನ್ ಆಗೋದು.
3 hours later.
Hi ಗೆಳೆಯರೇ, ಇವತ್ತು ಒಂದೇ ದಿನ ನಾವು ಕಬ್ಬರಿಗಿ ಫಾಲ್ಸ್ ನೋಡಕ್ಕೆ ಬಂದಿದ್ದೀವಿ. ಅದಕ್ಕೆ ನಮ್ಮ ದೋಸ್ತ ಏನ್ ಹೇಳ್ತಾನೆ ಕಾದು ನೋಡೋಣ.
चलो भाई, देखो अब मैं क्या करता हूँ।
ದೋಸ್ತ.
ಹಾಯ್ ಫ್ರೆಂಡ್ಸ್, ನಾವೊಂದು ಇವತ್ತೊಂದು ವಿಷಯ ಮಾತಾಡ್ತಾ ಇದ್ದೆ. ಏನಂದ್ರೆ ಇದನ್ನು ಕಬ್ಬರಿಗಿ ಫಾಲ್ಸ್ ಬಂದಿದ್ವಿ, ಎಲ್ಲ ಇಲ್ಲಿ ಬಂದಿದ್ದೆ, ಮತ್ತೆ ಅಲ್ಲಿ ಬಂದಿದ್ದಾರೆ ಸರ್. ಮತ್ತೆ ಮಾತಾಡ್ತಾ ಮಾತಾಡ್ತಾ ನಾವು ಸ್ನಾನ ಮಾಡ್ತಾ ಇದ್ವಿ. ಅದರಲ್ಲಿ ಒಂದು ಹುಡುಗಿ ಬಂದಿದ್ಲು, ಮತ್ತೆ ಆಕಿ ತುಂಬಾ ಚೆನ್ನಾಗಿದ್ಲು. ಆಕಿ ನಮ್ಗೆ ಬೀಳಿಲ್ಲ, ಆದ್ರೂ ನಾನು.
ಆಹಾ, ನಿಮ್ಮ ಅಪ್ಪ ಅಮ್ಮ ನಿನ್ನದು ಏನು ಅಂತ ಹುಟ್ಟಿಸ್ಬಿಟ್ರು.
2,000 years later.
ಇಷ್ಟೊಂದು ಆಳವಾಗಿದೆ, ಏನೂ ಕೂಡ ಮಾಡೋದಕ್ಕೆ ಬರೋದಿಲ್ಲ. ನೋಡ್ಬೋದು, ಇಳಿಯಕತ್ತೀನಿ. ಇಷ್ಟೆಲ್ಲ ಇಳ್ಕೊಂಡು ಮ್ಯಾಗ ಹತ್ಬೇಕು, ಮ್ಯಾಗ ಹತ್ತಿ ಕೆಳಗೆ ಇಳಿಬೇಕು. ನಿಮಗೆಲ್ಲ ತೋರಿಸ್ಬೇಕನ್ನೋ ಆಸಕ್ತಿ ಹೆಚ್ಚಾಗ್ಬಿಡತ್ ನನ್ನಲ್ಲಿ.
ಓ ಭ್ರಮ.
ನಮ್ಮದು ದೋಸ್ತರಿದ್ರ ಬರ್ರೋ ಬಾರೋ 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 ಅನ್ನಕತ್ತಾರ. ನಾವಿನ್ನ
ಬಂದ್ರು
ಮನೇಲಿ ಸೇರ್ಕೊಂಡು ಏನ್ರ ಮಾಡ್ತೀರಿ ನಿಮ್ಮ?
ಇಲ್ಲೇ ಇದೀವಿ. ಈ ಸೀದಾ ಬರೋದು, ಜಳಕ ಮಾಡೋದು, ಹೋಗೋದು. ಮನ್ನ ಹೊತ್ತು ಐತಿ. ಈ ಕಡೆ ಮ್ಯಾಗಿನ ಗುಡ್ಡ ಗಿಡ್ಡ ಇದೆ. ಭಾಳ ಸ್ವಲ್ಪ ಸೇಫಾಗಿರ್ಬೇಕು. ಏನು ಹುಳ ಪುಡಿ ಇದ್ರ ಡೇಂಜರ್ ಡೇಂಜರ್. ತುಂಬ ಕಾಲು ಕೂಡ ಜಾರಿದ್ರೆ ಕೈ ಕಾಲು ಕೂಡ scratch. Okay, bye bye.
3 hours later.
ಏನ ಮಾಡ್ತಿರೋದು?
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
2,000 years later.
Upload ಮಾಡೋಕಿದ್ನ.
Upload ಮಾಡೋದು ಈಗ. ಈ ಕಡೆ ಬನ್ನಿ.
ವಿಡಿಯೋ ಮಾಡಿದ್ದೀನಿ.
ನಮ್ಮ ದೋಸ್ತರು ಈಗ ಜಾಯ್ನ್ ಆಗಕತ್ತಾರ ನಮ್ಮ ಜೋಡಿ. ಈಗ ಇಲ್ಲಿಬ್ರು ಬರಾಕತ್ತಾರ. ಬರ್ರಿ ಓ ದೋಸ್ತರ, ಮೂವರು
ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ, ಸೂಪರ್.
ಒಂದ್ ಏಳು ಮಂದಿ ಇದೀವಿ. ಬಾ ದೋಸ್ತ.
ದೋಸ್ತ.
ಹೇಳು ದೋಸ್ತ.
ಇಲ್ಲಿಂದ ನಮ್ಮ ಒಂದು ಜರ್ನಿ ಏನಿದೆ ಅದನ್ನ ಮುಂದುವರ್ಸೋಣ.
ಬಾರೋ ಬರೋಣ. ಇಲ್ಲಿ ನಮ್ಮ ದೋಸ್ತರು ಹೇಳಿದ್ನ ಅಂತೆ ಹುಡ್ಕಕ್ ಹೊಂಟಾರ, ಅಂತೆ ಹುಡ್ಕಂಗಿಲ್ಲ. ಎಲ್ಲಿದ ನೋಡ್ತಾರ, ನೋಡ್ಕೊಂಡ್ ಬರ್ತಾರ ಅವಸ್ತ. ಇಲ್ಲೇ ನಡ್ಬರ್ಕ್ ಹೋಗ್ಬೇಕು. ಏನಂತಿ ದೋಸ್ತ, ಇವ್ರೇನ್ ಪೂರ್ತಿ ಹೋಕಾರ ನೋಡ್ತಾರ ಅಂತೆ ಕಣ್ಣು ಹಿಡಿತಾರ.
ಮಾತೇ ಇಲ್ಲ.
ಇವರು ಲೆಕ್ಕಕ್ಕ ಇವರು ಹೋಗ ಅಸಮಿ ಅಲ್ಲ ದೋಸ್ತ. ಅಲ್ಲ ದೋಸ್ತ. ಯಾ, ನೋಡಿ ಒಳ್ಳೆ ಬಂದ್ಬಿಡ್ರಿ.
ಇವ ಯಾರೇ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಇಲ್ಲೊಬ್ಬ ಬಂದ, ಇವ ಮೇನ್ ಮೇನ್ ಇದು ಗಿರಾಕಿ. ಹಂಗ ಆಯ್ ಮಾಡಿ ಹೋಗ್ಬಿಡ್ತಾರೆ ಇವ್ರು ಅಷ್ಟೇ. ಸೆಕೆಂಡ್
ಆಯ್ ಎಲ್ಲ ಬಿಟ್ಟು
ಸೆಕೆಂಡ್ ಬಂದ ಬಿಡ್ರ.
ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.